ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣದ ಶ್ರೀ ವಿದ್ಯಾವಿರಾಜ ತೀರ್ಥರ ಮೂಲ ಬೃಂದಾವನದ ಮಠದಲ್ಲಿ ಶುಕ್ಲ ಯಜುರ್ವೇದದ ಕಣ್ವ ಮಠದ ಪೀಠಾಧಿಕಾರಿಗಳಾದ ಪರಮಪೂಜ್ಯ ಶ್ರೀ ವಿದ್ಯಾಕಣ್ವ ವಿರಾಜ ಮಹಾಸ್ವಾಮಿಗಳವರ ಚಾತುರ್ಯ ಮಾಸ ಪ್ರಯುಕ್ತ ರವಿವಾರದಂದು ರಾಜ್ಯದ ನಾನಾ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಭಾಗವಹಿಸಿ ಪುನೀತರಾದರು. ಭಕ್ತರಿಂದ ಪಾದಪೂಜೆ, ಸಂಜಾತ ಪೂಜೆ ಸೇರಿದಂತೆ ಭಜನೆ, ವೇದ ಮಂತ್ರ ಘೋಷಗಳೊಂದಿಗೆ ಪೂಜ್ಯರಿಂದ ಸಂಸ್ಥಾನ ಪೂಜೆ ಹಾಗೂ ಭಕ್ತರಿಗೆ ತಪ್ತ ಮುದ್ರಾಧಾರಣೆ ಪೀಠಾಧಿಕಾರಿಗಳು ನೆರವೇರಿಸಿದರು. ಶುಕ್ಲ ಯಜುರ್ವೇದದ ಕಣ್ವ ಪರಂಪರೆ ಬೆಳೆದು ಬಂದ ಬಗ್ಗೆ ಬಾದರ್ಲಿ ಗೋವಿಂದಾಚಾರ್ ಮಾಹಿತಿಯನ್ನು ನೀಡಿದರು. ಪೀಠಾಧಿಕಾರಿಗಳಿಂದ ಆಶೀರ್ವಚನ, ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಣೆ ಜರುಗಿತು. ಸೇವಾ ಸಮಿತಿಯ ಮುಖ್ಯ ಅಧಿಕಾರಿಗಳಾದ ಲಕ್ಷ್ಮಣ, ಸದಸ್ಯರಾದ ದಿಲೀಪ್, ನ್ಯಾಯವಾದಿ ಸತ್ಯನಾರಾಯಣ ಇತರರು ಉಪಸ್ಥಿತರಿದ್ದರು. Sharanappa, N K S T four news, Gangavathi.